ಸರ್ ನಂದೀಶ ಅನ್ನೋರು ಪ್ರಶ್ನೆ ಇದು ನಮ್ಮ ತಾಯಿ ಮನೆ ಅಂದರೆ ತಾತನ ಮನೆಯಲ್ಲಿ ಒಂದು ಹದಿನಾಲ್ಕು ಎಕರೆ ಆಸ್ತಿ ಐತೆ ಆರು ಜನ ಮಕ್ಕಳು ಐದು ಜನ ಹೆಣ್ಮಕ್ಳು ಒಬ್ಬರು ಗಂಡು ಮಕ್ಕಳು ನಮ್ಮ ಮಾವ ನಮ್ಮ ತಾತನ ಆಸ್ತಿಯಲ್ಲ ಒಬ್ಬರೇನೇ ಖಾತ ಮಾಡಿಸ್ಕೊಂಬಿಟ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿಲಿ ಈಗ ನಮ್ಮ ತಾಯಿ ಪಾಲ್ ಕೇಳಬಹುದಾ ಅಂತ ಕೇಳ್ತಿದ್ದೀರಾ ನಿಮ್ಮ ಪ್ರಶ್ನೆ ಸಂಪೂರ್ಣವಾಗಿ ಅಸ್ಪಷ್ಟವಾಗಿರೋಂಥದ್ದು ಕ್ಲಾರಿಟಿ ಇಲ್ಲ ಇಷ್ಟು ಪ್ರಶ್ನೆಗೆ ನಾವು ಉತ್ತರ ಕೊಡೋಕ್ಕಾಗಲ್ಲ ಆದ್ರೂ ಸಹ ನನಗೆ ಗೊತ್ತಿರೋಷ್ಟು ನಾನು ತಿಳ್ಕೊಂಡಿರೋಷ್ಟಕ್ಕೆ ಪ್ರಯತ್ನ ಮಾಡ್ತೀನಿ ನೋಡಿ ಇಲ್ಲಿ ನೀವೇನು ಹೇಳ್ತಾ ಇದ್ದೀರಾ ತೊಂಬತ್ತೇಳನೇ ಇಸ್ವಿಲಿ ಪೌತಿ ಖಾತ ಮಾಡಿಸ್ಕೊಂಬಿಟ್ಟವ್ರೆ ಅಂತ ಅಂದ್ಬಿಟ್ಟು ಈ ಖಾತಾ ಅನ್ನೋದು ಕರಾ ಪಾವತಿ ಹೊಣೆಗಾರಿಕೆ ಅಷ್ಟೇ ಟ್ಯಾಕ್ಸ್ನ ಯಾರು ಕಟ್ಟಬೇಕಂತ ಫಿಕ್ಸ್ ಮಾಡೋದಕ್ಕೆ ಹೆಸರು ನಮೂದು ಮಾಡುವಂಥದ್ದು ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿಲಿ ಎಲ್ಡರ್ ಫ್ಯಾಮಿಲಿ ಮೆಂಬರ್ ಯಾರು ಇರ್ತಾರೆ ಮೇಲ್ ಫ್ಯಾಮಿಲಿ ಮೆಂಬರ್ ಯಾರು ಇರ್ತಾರೆ ಅವ್ರ ಹೆಸರಿಗೆ ಪೌತಿ ಖಾತೆ ಮಾಡಿಕೊಡ್ತಿದ್ರು ಈಗಾದರೆ ಜಂಟಿ ಖಾತೆ ಮಾಡ್ತಾರೆ ಈಗ ವಂಶವೃಕ್ಷ ತಗೊಂಡು ಎಷ್ಟು ಜನ ವಾರಸದಾರ ಇರ್ತಾರೋ ಅಷ್ಟು ಜನದ ಹೆಸರಿಗೆ ಜಂಟಿ ಖಾತೆ ಕೂರಿಸ್ತಾರೆ ಆ ಕಾಲದಲ್ಲಿ ಎಲ್ಡರ್ ಫ್ಯಾಮಿಲಿ ಮೆಂಬರ್ ಮತ್ತು ಮೇಲ್ ಫ್ಯಾಮಿಲಿ ಮೆಂಬರ್ ಯಾರಿರ್ತಾರೆ ಅವ್ರ ಹೆಸರಿಗೆ ಕರಾಪಾವತಿ ಹೊಣೆಗಾರಿಕೆಯನ್ನು ಕುಂಡಿಸ್ತಾ ಇದ್ರು ಸೊ ಆ ರೀತಿ ಪೌತಿ ಖಾತೆನ ಕುಣ್ಸಿರ್ತಾರೆ ನಿಮ್ಮ ತಾಯಿಗೂ ಈಕ್ವಲ್ ಶೇರ್ ಇರೋದ್ರಿಂದ ನಿಮ್ಮ ತಾಯಿ ಖಂಡಿತವಾಗ್ಲೂ ಸಿವಿಲ್ ಕೋರ್ಟ್ನ ಅಪ್ರೋಚ್ ಮಾಡ್ಬೋದು ನಮ್ಮ ನಮ್ಮ ಅಪ್ಪನ ಆಸ್ತಿ ಯಾವುದೂ ಪಾಲಾಗಿಲ್ಲ ಈ ರೀತಿ ನಮ್ಮ ಸಹೋದರ ಕರಪಾವತಿ ಹೊಣೆಗಾರಿಕೆನ ಅವನ ಹೆಸ್ರಿಗೆ ಹಾಕಿಸ್ಕೊಂಡಿದ್ದ ಈಗ ಯಾ ಎಲ್ಲೂ ಪಾಲಾಗದೇ ಇರೋದ್ರಿಂದ ನಮಗೂ ಸಹ ನಮ್ಮ ಅಪ್ಪನ ಆಸ್ತಿಯಲ್ಲಿ ಪಾಲು ಕೊಡಿ ಸರ್ ಅಂತೇಳಿ ಹಾಕ್ಬೋದು ಸರ್